ಮದುವೆಯಾದ ಮೇಲೆ ಹೀಗ್ಯಾಕ್ ಮಾಡ್ತಾ ಇದ್ದಾರೋ? ಅಕ್ಕನ ಬಗ್ಗೆ ಬಿಗ್ ಬಾಸ್ ರಂಜಿತ್ ಏನೇನ್ ಹೇಳಿದ್ರು? ಬಿಗ್ ಬಾಸ್ ಖ್ಯಾತಿಯ ರಂಜಿತ್ ಹಾಗೂ ಅವರ ಸಹೋದರಿ ಮನೆಯಲ್ಲಿ ಪಾಲು ಸಂಬಂಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಒಂದು ಫ್ಲಾಟ್ ವಿಚಾರಕ್ಕಾಗಿ ಅಕ್ಕ ತಮ್ಮನ ಮಧ್ಯೆ ಜಗಳ ನಡೆದಿದೆ. ಈ ಸಂಬಂಧ ನಗರದ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈ ಬಗ್ಗೆ ಸ್ವತಃ ರಂಜಿತ್ ಅವರೇ ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅಜಿತ್ ಅವರು, ಆ ಕಡೆಯಿಂದ ಲೀಗಲ್ ನೋಟಿಸ್ ಕಳಿಸಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಉತ್ತರ ಕೊಟ್ಟಿದ್ದೇನೆ. ಅದನ್ನ ಕೋರ್ಟ್ಗೆ ತೆಗೆದುಕೊಂಡು ಹೋಗದೆ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಅದಕ್ಕೆ ಪೊಲೀಸರು ಇದು ಸಿವಿಲ್ ಮ್ಯಾಟರ್, ಕೋರ್ಟ್ಗೆ ಹೋಗಿ ಅಲ್ಲಿ ತೀರ್ಮಾನ ಮಾಡಿಕೊಂಡು ಇರೋ ಪ್ರಾಪರ್ಟಿ ತಗೊಳ್ಳಿ ಎಂದಿದ್ದಾರೆ ಅಂತ ರಂಜಿತ್ ಹೇಳಿದ್ದಾರೆ. ನಾನು ಅಪಾರ್ಟ್ಮೆಂಟ್ನ ಮೊದಲ ಮಹಡಿಯಲ್ಲಿದ್ದೇನೆ. ಇಬ್ಬರು ಅಕ್ಕಂದಿರು ಹಾಗೂ ಭಾವ ಮಕ್ಕಳು ಇರೋದು ಮೂರನೇ ಮಹಡಿಯಲ್ಲಿ. ಮನೆಯಲ್ಲಿ ನನ್ನ ಪತ್ನಿ ಇರಬೇಕಾದ್ರೆ ಬಂದು ಎಲ್ಲಾ ವಸ್ತುಗಳನ್ನ ಬಿಸಾಕಿದ್ದಾರೆ. ಆಗ ನನ್ನ ಪತ್ನಿ ವಸ್ತುಗಳನ್ನ ತೆಗೆದುಕೊಳ್ಳಲು ಹೋದಾಗ ಮುಟ್ಬೇಡ ಎಂದಿದ್ದಾರೆ. ಅವರೇ ಅವಾಚ್ಯ ಪದಗಳನ್ನ ಬಳಸಿದ್ದಾರೆ. ವಿಡಿಯೋದಲ್ಲಿ ಇರೋದು ಅವರು ವಿಡಿಯೋ ಮಾಡಿದ್ದಷ್ಟೇ, ಅವರು ಬಳಸಿದ ಪದಗಳಲ್ಲ. ಮನೆಯ ಒಳಗೆ ಕಿಚನ್ ಒಳಗೆ ಕ್ಯಾಮ್ರಾ ಹಿಡಿದುಕೊಂಡು ಬಂದಿದ್ದು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಆಸ್ತಿ ಬೇಕು ಅಂದ್ರು, ಅದಕ್ಕೆ ನಾನು ಕೊಡಲು ಆಗೋದಿಲ್ಲ ಅಂದೆ. ಆಗ ವಿಲ್ಲಾ ಬಿಟ್ಟು ಹೋಗ್ಬೇಕು ಅಂದ್ರು. ಇ ಎಂ I ಇದೆ, ಎಲ್ಲ ನೀನೇ ಕಟ್ಕೊಂಡು ಹೋಗ್ಬೇಕು ಅಂದ್ರು. ಅದಕ್ಕೂ ಸರಿ ಅಂದೆ. ಆದ್ರೆ ಇಷ್ಟು ದಿನ ಒಗ್ಗಟ್ಟಾಗಿ ಇಲ್ದಾಗ ಏನೂ ಮಾಡಿಲ್ಲ. ಆದ್ರೆ ನಾನು ಮದುವೆ ಆದ ಮೇಲೆ ಯಾಕೆ ಸಮಸ್ಯೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ. ಈ ಮನೇನ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾ ತಗೊಂಡೆ. ನಾನು ಬೆಂಗಳೂರಲ್ಲಿ ಇರದೆ ಮುಂಬೈನಲ್ಲಿ ಇರ್ತಾ ಇದ್ದೆ. ನಾನು ಕಲಾವಿದ ಆದ ಕಾರಣಕ್ಕಾಗಿ ಲೋನ್ ಆಗ್ಲಿಲ್ಲ. ಆಗ ಅಕ್ಕನಿಗೆ ಸ್ಯಾಲ್ರಿ ಬರ್ತಾ ಇತ್ತು, ಹಾಗಾಗಿ ಅವರಿಗೆ ಲೋನ್ ಆಯ್ತು ಅಂತ ಹೇಳಿದ್ದಾರೆ. ಅವರಿಗೆ ಲೋನ್ ಆಗಿದ್ರಿಂದ ನನ್ನ ಹಣವನ್ನ ಅಕ್ಕನ ಅಕೌಂಟ್ಗೆ ಹಾಕು ಅಂತ ಅಮ್ಮ ಹೇಳಿದ್ರು. ಅದರಂತೆ ಅಕ್ಕನ ಅಕೌಂಟ್ಗೆ ಹಣ ಹಾಕಿದ್ದೇನೆ, ಕ್ಯಾಶ್ ಕೂಡ ಕೊಟ್ಟಿದ್ದೇನೆ. ಹಣ ಕೊಟ್ಟಿರೋದಕ್ಕೆ ಎಲ್ಲಾ ತರಹದ ದಾಖಲೆ ಇವೆ. ಆದ್ರೆ ವಿಡಿಯೋ ಮಾಡುವಾಗ ಮಧ್ಯೆ ಮಧ್ಯೆ ಕ್ಯಾಮ್ರಾ ಆಫ್ ಮಾಡಿ ವಿಡಿಯೋ ಎಲ್ಲಿ ಕೊಡಬೇಕು ಅಂತ ಗೊತ್ತು ಎಂದಿದ್ದಾರೆ. ಮನೆ ಕೊಡು ಅಂದ್ರೆ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ದುಡ್ಡು ಕೊಡಲು ಹೋದ್ರೆ ಮನೆ ಬೇಕು ಅಂತಾರೆ ಅಂತ ರಂಜಿತ್ ಅವರು ಹೇಳಿದ್ದಾರೆ.